ಇದು ಬಂದು ಮಡಿವಾಳ ಶಿವನಂಕಾರೇಶ್ವರ ದೇವಸ್ಥಾನ. ಇದು ಕನಕಪುರದ ಹತ್ರ ಇದೆ. ಈ ಒಂದು ಸಾವಿರಾರು ವರ್ಷಗಳ ಹಿಂದೆ ಪುರಾತನ ಕಾಲದಲ್ಲಿ ಚೋಳರ ಕಾಲದಲ್ಲಿ ಇದ್ದಂತಹ ದೇವಸ್ಥಾನ. ಆಗಿನ ಕಾಲದಲ್ಲಿ ತುಂಬ ಸುತ್ತಮುತ್ತ ಹೊಲಗಳು ಗದ್ದೆಗಳಿದ್ದು ಅಲ್ಲಿಗೆ ಪಾಳೆಗಾರ ಅಂತ ಒಬ್ಬರಿದ್ದರು. ಆ ಪಾಳೆಗಾರರೇ ಸುತ್ತಮುತ್ತ ಎಲ್ಲ ಒಂದು ಇದನ್ನು ನೋಡ್ಕೋತಾ ಇದ್ದಿದ್ದು. ಆಗಿನ ಕಾಲದಲ್ಲಿ ಅವ್ರ ಪಾಳೆಗಾರನ ಹೊಲನ ಒಂದು ಹಸು ಹೋಗಿ ಮೇಯ್ತಾ ಇತ್ತು. ಇದೇ ಬಸವ ನೋಡಿ, ಇಲ್ಲಿ ಮೂತಿ ಕಟ್ಟಾಗೈತೆ, ಅಲ್ಲಿ ಹೂವು ಸರಿಸ್ಬಿಟ್ಟು ನೋಡಿ. ಆ ಪಾಳೆಗಾರನ ಹೊಲನ ಈ ಒಂದು ಹಸು ಹೋಗಿ ಮೇಯ್ತಾ ಇತ್ತು. ಬೆಳಗಾದ್ರೆ ಇರಲ್ಲ, ರಾತ್ರಿ ಹೊತ್ತು ಹೋಗಿ ಮೇಯ್ಕೊ ಬರೋದು, ಬೆಳಗಾದ್ರೆ ಇಲ್ಲಿ ಬಂದು ಕಲ್ಲಾಗೋಗೋದು. ಇದೇ ರೀತಿ ಸುಮಾರು ದಿನಗಳು ನಡೀತಾ ಇರುತ್ತೆ. ಒಂದಿನ ಏನು ಮಾಡ್ತಾರೆ ಪಾಳೆಗಾರರು, ಇವತ್ತು ನೋಡಲೇಬೇಕಲ್ಲ, ನಾನು ಪಾಳೆಗಾರ, ನನ್ನ ಹೊಲನೇ ತಿಂತಾ ಇರುವಂಥ ಹಸ ಯಾವುದು ಅಂತ ನೋಡೋದಕ್ಕೋಸ್ಕರ ಸುಣ್ಣ ಮತ್ತು ಗಂಜಲ ಎಲ್ಲ ಕಲಸಿರೋ ಒಂದು ನೀರುಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಮೇಯ್ತಾ ಇದ್ದಾಗ ಎರ್ಚ್ಬಿಡ್ತಾರೆ ಹಸಿನ ಮೇಲೆ. ಸೊ ಆ ಎರ್ಚಿದ ಮೇಲೆ ಆ ಹಸು ಗಾಬರಿಯಿಂದ ಓಡ್ ಬರುತ್ತೆ, ಹುಡ್ಕಾಡ್ತಾರೆ ಸುತ್ತಮುತ್ತ ಎಲ್ಲ ಕಡೆ ಹುಡ್ಕಾಡಿದ್ರು ಎಲ್ಲೂ ಸಿಗಲ್ಲ. ಕೊಡೆಗೆ ಸ್ವಾಮಿ ಸನ್ನಿಧಿ ಬಳಿ ಬರ್ತಾರೆ. ಸನ್ನಿಧಿ ಹತ್ರ ಬಂದಾಗ ಇಲ್ಲೇ ಮುಖ ಎಲ್ಲ ಸುಣ್ಣ ಆಗಿರೋದು ಎಲ್ಲ ನೋಡ್ಬಿಟ್ಟು ಈ ಇದೇ ಇರಬೇಕು ಮೇಯ್ತಾ ಇರೋದು ಅಂತ ಅಂದ್ಬಿಟ್ಟು ಕೊಡ್ಲಿಲಿ ಮೂತಿ ಹಿಂದ್ಗಡೆ ತಲೆ ಎಲ್ಲ ಕೊಚ್ಬಿಡ್ತಾರೆ. ಅವಾಗಿನಿಂದ ಅದು ಎಲ್ಲೂ ಹೋಗದೆ ಕಲ್ಲಾಗಿ ಇಲ್ಲೇ ಉಳ್ಕೊಬಿಟ್ಟಿದೆ. ಆದರೆ ಅವಾಗ ಬರೀ ರಾತ್ರಿ ಹೊತ್ತು ಹೋಗಿ ಮೇಯ್ಕ ಬರೋದು, ಬೆಳಗ್ಗೆ ಹೊತ್ತು ಬಂದು ಇಲ್ಲಿ ಕಲ್ಲಾಗೋಗೋದು. ಹಂಗಾಗಿದ್ದ ಘಟನೆಯಿಂದ ಆಗಿನಿಂದನೂ ಈ ಕಲ್ಲಾಗಿ ಇಲ್ಲೇ ಇದೆ. ಈ ಸ್ವಾಮಿ ಹಿನ್ನೆಲೆ ಏನು ಅಂತಂದರೆ, ಸುಮಾರು ವರ್ಷಗಳ ಹಿಂದೆ ಒಬ್ಬ ರಾಜ ಇಲ್ಲಿ ಬೇರೆ ಕಡೆ ಎಲ್ಲ ಊರಿಗೆಲ್ಲ ಓಡಾಡ್ತಾ ಇರ್ತಾರಲ್ಲ, ಅಂಥ ಸಮಯದಲ್ಲಿ ತುಂಬ ರಾತ್ರಿ ಆಗೋಗುತ್ತೆ. ಈ ಒಂದು ಹಳ್ಳಿಯಲ್ಲೇ ಉಳ್ಕೊಳ್ತಾರೆ. ಉಳ್ಕೊಂಡಾಗ ರಾತ್ರಿ ಅಡುಗೆ ಮಾಡೋದಕ್ಕೆ ಅಂದ್ಬಿಟ್ಟು ಕಲ್ಲುಗಳನ್ನ ಜೋಡಿಸಿರ್ತಾರೆ. ಮೂರು ಕ ಒಂದೇ ಕಲ್ಲು ಇರುತ್ತೆ, ಇನ್ನೆರಡು ಕಲ್ಲೆಲ್ಲ ಹುಡ್ಕೊಂಡು ಬಂದು ಜೋಡಿಸ್ತಾರೆ, ಪಾತ್ರೆ ಮಡಗ್ತಾರೆ, ಅಕ್ಕಿ ಹಾಕ್ತಾರೆ. ಅನ್ನ ಮಾತ್ರ ಬೇಯ್ತಾ ಇರಲ್ಲ. ಎಷ್ಟು ಉರಿ ಹಾಕಿದ್ರು ಬೇಯ್ತಾರಲ್ಲ, ಎಷ್ಟೊತ್ತಾದರೂ ಬೇಯ್ತಾ ಇರಲ್ಲ. ಕಡೆಗೆ ಏನಿದು ಅಂತ ಅವ್ರಿಗೆ ರಾಜನ್ಗೆ ಗೊತ್ತಾಗಲ್ಲ. ಆ ಟೈಮಲ್ಲಿ ಕೊರವಂಜಿ ರೂಪದಲ್ಲಿ ಸಾಲ್ಗಿತಮ್ಮ ಬರ್ತಾರೆ. ಸಾಲ್ಗಿತಮ್ಮ ಬಂದು ಹೇಳಿ, ಇದು ಶಿವನ ಒಂದು ಉದ್ಭವ ಮೂರ್ತಿ, ನೀನು ಇದ್ರ ಮೇಲೆ ಮಾಡಿದ್ಯಾ ಹಂಗಾಗಿ ಅಂತ ಹೇಳಿದ್ಮೇಲೆ ಅವನು ತಪ್ಪು ಕಾಣಿಕೆಯಾಗಿ ದೇವಸ್ಥಾನವನ್ನು ಕಟ್ಟಿಸ್ಕೊಟ್ಬಿಟ್ಟು ಆಗಿನ ಕಾಲದಲ್ಲೇ ಹೋಗಿರ್ತಾರೆ. ಮುನ್ನೂರ ಒಂದು ಅಂಕಣ ದೇವಸ್ಥಾನ ಇದೆ ಅಂತ ಪ್ರತೀತಿ. ಆ ಒಂದು ಅಂಕಣ ದೇವಸ್ಥಾನನ ಇಲ್ಲಿ ಕೆರೆ ಪ ತೊರೆ ಪಕ್ಕ ಹೋಗಿ ನೋಡಿ, ಆಲ್ಮೋಸ್ಟ್ ಕೆತ್ತನೆ ಮಾಡಿರೋ ಕಲ್ಲುಗಳು ಈ ಒಳೆ ಒಳ್ಳೆ ಬಿದ್ದಿದೆ.
ಮುನ್ನೂರು ಎಕರೆನಾ? ಮುನ್ನೂರು
ಮುನ್ನೂರು ಅಂಕಣ, ಒಂದು ಅಂಕಣ ಒಂದು ಅಂಕಣ ಎರಡು ಅಂಕಣ, ಮುನ್ನೂರೊಂದು ಅಂಕಣ ದೇವಸ್ಥಾನ ಇತ್ತು. ಆಗಿನ ಕಾಲದಲ್ಲಿ ಶಿವನಿಗೂ ಇದು ಏನೋ ವೈಮನಸ್ಸಾಗಿ ಗಂಗೆ ಬಂದು ಕೊಚ್ಕೊಟ್ಟಾಗಿರೋ ರೀತಿಲಿ. ಬಟ್ ಊರಿಗೇನು ಎಫೆಕ್ಟ್ ಆಗಿಲ್ಲ, ಊರಿಂದ ಆಚೆ ಹೋಗಿದೆ, ಊರಿಂದ ಆಚೆ ಹೋಗಿದೆ. ತೊರೆಗಳಲ್ಲಿ ಈಗಲೂ ಕಲ್ಲುಗಳಿದೆ, ಕುರುಹುಗಳು ಕೆತ್ತನೆ ಮಾಡಿರೋದು, ಆ ಕಲ್ಲುಗಳು, ಕಂಬಗಳು ಆ ಥರದ್ದು. ಎಕ್ಸಾಂಪಲ್ ಅಲ್ಲಿ ಗಂಟೆ ಹೋಗ್ದವ್ರೆ ಇಲ್ಲೇ ಒಂದು ತಂದು ಮಡಗಿದ್ದಾರೆ ತೊರೆಯಲ್ಲಿ ಬಿದ್ದಿರೋದು ಆ ಥರದ್ದು. ಆಗಿನ ಕಾಲದಲ್ಲಿ ದೇವಸ್ಥಾನ ಇತ್ತು. ಆ ಒಂದು ದೇವಸ್ಥಾನನ ಕೊಚ್ಕೊಂಡು ನೀರು ಬಂದು ಹಾಂ ನೀರು ಬಂದು ಕೊಚ್ಕೋಗಿದೆ ಅಂತ.
ದೊಡ್ಡ ದೇವಸ್ಥಾನ ಇತ್ತು, ಆದ್ರೆ
ಆ ನೀರು ಬಂದು ಕೊಚ್ಕೋಗಿದ್ ಫೋರ್ಸ್ಗೆ ಮೇಕೆದಾಟಲ್ಲಿ ನೋಡಿ ಕಲ್ಲುಗಳೆಲ್ಲ ಕೊರೆದು ಬಿಟ್ಟಿದೆ. ಅಲ್ಲಿ ಹೋಗಿ ನೋಡಿ ಆ ಒಂದು ಇದನ್ನು, ಹಿಂಗೆ ಹೋಗಿದ್ ನೀರು ಹಿಂಗೆ ಹೋಗ್ಬೋದಾಗಿತ್ತು, ಬಳಸ್ಕೊಂಡು ಹೋಗಿ ಮತ್ತೆ ಹಂಗೆ ಹೋಗುತ್ತೆ, ಪೂರ್ವಾಭಿಮುಖವಾಗಿ ಬಂದು ಮತ್ತೆ ಪಶ್ಚಿಮ ಮುಖವಾಗಿ ತಮಿಳ್ನಾಡಿಗೆ ಹೋಗಿ ಸೇರುತ್ತೆ ಈ ನೀರು. ಆ ಇದು ಈ ಒಂದು ದೇವಸ್ಥಾನ ಪ್ರತೀತಿ. ಆ ಪಾಳೆಗಾರನ ಇದು ಕೊಚ್ಚಾದ್ಮೇಲೆ ಅವನ್ನ ತಲೆ ಕತ್ತರಿಸಿ ಅಲ್ಲಿ ಒಂದು ಇದಿದೆ ನೋಡಿ, ಆ ಹಳೆ ದೇವಸ್ಥಾನದಲ್ಲಿ ಒಂದು ತಲೆ ಥರ ಇದೆ, ಅದೇ ಆ ಪಾಳೆಗಾರನ ತಲೆ ಅಂತ ಹೇಳ್ತಾರೆ. ಹಾಂ, ಆ ಟ ಆ ಸಮಯದಲ್ಲಿ ಕೊಚ್ಕೊ ಹೋಯ್ತಲ್ಲ ದೇವಸ್ಥಾನ, ಆ ಸಮಯದಲ್ಲೇ ವೀರಭದ್ರ ಸ್ವಾಮಿ ಜನಿಸಿದ್ದು, ಉದ್ಭವಿಸಿದ್ದು. ಹಾಂ.
ಮೂರ್ತಿ ಕೊಚ್ಚಿರೋದು. ಪಿಕ್ಚರ್ ಕೆಳಗೆ ಕೆಳಗೆ.
ಅಲ್ಲೇ ಉಂಟಲ್ಲ ವೀರಭದ್ರ ಸ್ವಾಮಿ ಸಂಜೆ ಹೊತ್ತಿಲ್ಲ, ಬೆಳಗಿನ ಜಾವ, ವಾರಗಳಲ್ಲಿ ವಾರಗಳಲ್ಲಿ.
ಪೂಜೆ ಸಾಮಾನು ಇದೆ, ಗಾಡಿ ಪೂಜೆ ಸಾಮಾನು ಇದರಲ್ಲೇ ಇದೆ.
ನಮ್ಗೆ ಬೆಳಿಗ್ಗೆ ಇರಲ್ಲ, ಕಾಲ್ಚೇನು ಇರಲ್ಲ, ಆರ್ ತಿಂಗಳು ಇವೇನೇನೆ ದಪ್ಪ.